ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರುತಿ, ಸದ್ಗುರು ಅಬ್ಬಾಸಲಿ ದೇವರ ಮೂರುತಿ, ಸದ್ಗುರು ಅಬ್ಬಾಸಲಿ ದೇವರ ಮೂರುತಿ, ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರುತಿ, ಸದ್ಗುರು ಅಬ್ಬಾಸಲಿ ದೇವರ ಕೀರುತಿ, ಸದ್ಗುರು ಅಬ್ಬಾಸಲಿ ದೇವರ ಮೂರುತಿ, ಬೆಳಗಿದೆ ಜಗವೆಲ್ಲ ಸದ್ಗುರುವಿನ ಕೀರುತಿ, ಬೆಳಗಲಿ ಜಗವೆಲ್ಲ ಸದ್ಗುರುವಿನ ಕೀರುತಿ, ಸದ್ಗುರುವಿನ ಕೀರುತಿ, ಸದ್ಗುರುವಿನ ಕೀರುತಿ, ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರುತಿ, ಸದ್ಗುರು ಅಬ್ಬಾಸಲಿ, ಸದ್ಗುರು ಅಬ್ಬಾಸಲಿ ದೇವರ ಮೂರುತಿ. ಭವರೋಗವನು ಕಳೆವಂತ ಮೂರುತಿ, ಭವರೋಗವನು ಕಳೆವಂತ ಮೂರುತಿ, ಬಂಜೆಯರಿಗೆ ಸಂತಾನ ಕರುಣಿಸಿದ ಮೂರುತಿ, ಬಂಜೆಯರಿಗೆ ಸಂತಾನ ಕರುಣಿಸಿದ ಮೂರುತಿ, ನಂಬಿ ನಡೆದರೆ ಬಿಡದೆ ಸಲುವುದು ಮೂರುತಿ, ನಂಬಿ ನಡೆದರೆ ಬಿಡದೆ ಸಲುವುದು ಮೂರುತಿ, ಸಲುವುದು ಮೂರುತಿ, ಸಲುವುದು ಮೂರುತಿ, ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರುತಿ, ಸದ್ಗುರು ಅಬ್ಬಾಸಲಿ ದೇವನ ಮೂರುತಿ. ನೋಡಲೆರಡು ಕಣ್ಣುಗಳು ಸಾಲದು ಮೂರುತಿ. ನೋಡಲೆರಡು ಕಣ್ಣುಗಳು ಸಾಲದು ಈ ಮೂರುತಿ, ದುಃಖ ದುಮ್ಮಾನ ಕಳೆಯುವ ಸ್ಫೂರ್ತಿ, ದುಃಖ ದುಮ್ಮಾನ ಕಳೆಯುವ ಸ್ಫೂರ್ತಿ, ಥಳಥಳನೆ ಹೊಳೆಯುವ ಬಂಗಾರದ ಮೂರುತಿ, ಥಳಥಳನೆ ಹೊಳೆಯುವ ಬಂಗಾರದ ಮೂರುತಿ, ಬಂಗಾರದ ಮೂರುತಿ, ಬಂಗಾರದ ಮೂರುತಿ, ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರುತಿ. ಮೂರುತಿ, ಸದ್ಗುರು ಅಬ್ಬಾಸಲಿ ದೇವನ ಮೂರುತಿ. ದೊರೆಯೊಳಗೆ ಗೋನುವಾರದಿ ಮೆರೆವ ಮೂರುತಿ, ದೊರೆಯೊಳಗೆ ತಿರುಗು ಬಲ್ಲಿ ಮೆರೆಯುವ ಮೂರುತಿ. ದೊರೆಯೊಳಗೆ ಗೋನುವಾರದಿ ಮೆರೆವ ಮೂರ್ತಿ, ಗೋಪುರ ತಾತನಿಗೆ ಒಲಿದ ಕೀರುತಿ, ಗೋಪುರ ತಾತನಿಗೆ ಒಲಿದ ಕೀರುತಿ, ಮಹಾಂತೇಶ ನಾಡಿನಲ್ಲಿ ಅರಳಿದ ಕೀರುತಿ, ನಲಗಂದಿನ್ನಿ ಮಹಾದೇಶ ನಾಡಿನಲ್ಲಿ ಕೀರುತಿ, ಅರಳಿದ ಕೀರುತಿ, ಅರಳಿದ ಕೀರುತಿ, ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರ್ತಿ. ಸದ್ಗುರು ಅಬ್ಬಾಸಲಿ ದೇವನ ಮೂರ್ತಿ, ಸದ್ಗುರು ಅಬ್ಬಾಸಲಿ ದೇವನ ಮೂರ್ತಿ, ಬೆಳಗಲಿ ಜಗವೆಲ್ಲ ಸದ್ಗುರುವಿನ ಕೀರುತಿ, ಬೆಳಗಲಿ ಜಗವೆಲ್ಲ ಸದ್ಗುರುವಿನ ಕೀರುತಿ, ಸದ್ಗುರುವಿನ ಕೀರುತಿ, ಸದ್ಗುರುವಿನ ಕೀರುತಿ, ಬೆಳಗುತ್ತಿದೆ ನೋಡಲ್ಲಿ ಬಂಗಾರದ ಮೂರ್ತಿ.
ಸಾಂಬ ಪಾರ್ವತಿ ಪರಮೇಶ್ವರ ಹರ ಹರ ಮಹಾದೇವ.
ಭಕ್ತಿ, ಗೋನ್ವಾರ್ ತಾತನ ಶಕ್ತಿ. ಮಾಣಿಕ್ಯದ ಅರಳು ಮಸಿ ಬಟ್ಟೆಯಲ್ಲಿಟ್ಟರೆ ಮಾಸುವುದುಂಟೆ? ಇಂದಿನ ದಿನಮಾನದಲ್ಲಿ ಬಂಗಾರದ ಮೂರ್ತಿಯಾಗಿ, ವಜ್ರದ ಹರಳಾಗಿ, ಪ್ರಕಾಶಮಾನವಾಗಿ ಪ್ರಕಾಶಿಸಿ ಪ್ರಜ್ವಲಿಸಿ ಭಕ್ತರ ಬಾಳು ಬಂಗಾರವಾಗಲಿ ಎಂದು ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರು ಮತ್ತು ಪರಮ ಪೂಜ್ಯ ಗುರುವರಿಯರ ಸಂಕಲ್ಪದಂತೆ ಇಂದಿನ ದಿನಮಾನಗಳಲ್ಲಿ ಇಡೀ ಜಗತ್ತಿಗೆ ಪ್ರಜ್ವಲಿಸುವ ಹಾಗೆ ಬಂಗಾರದ ಮೂರ್ತಿಯನ್ನು ಮಾಡಿ ಭಕ್ತರ ಬಾಳು ಬಂಗಾರವಾಗಲಿ ಎಂದು ಸಂಕಲ್ಪ ಮಾಡಿರ್ತಕ್ಕಂಥ ಮಾತೋಶ್ರೀ ಅಮ್ಮನವರಿಗೆ ಮತ್ತು ಪರಮ ಪೂಜ್ಯ ಗುರುವರಿಯರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.